ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ದಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಒಂದು ವಾರದ ಮದುವೆ ಸಂಭ್ರಮದ ಕ್ಷಣಗಳು ಯಾವ ರೀತಿ ಇತ್ತು ಅಂಥೇಳಿ ಈ ಒಂದು ವೀಡಿಯೋಸ್ಗಳ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಿನ್ನೆ ಅಪ್ಲೋಡ್ ಮಾಡಿರುವಂಥ ಒಂದು ವಿಡಿಯೋಸಲ್ಲಿ ನೀವು ಮದುವೆಕ್ಕಿಂತ ಮುಂಚೆ ಯಾವೆಲ್ಲ ಕೆಲಸಗಳನ್ನು ಮಾಡ್ಕೊಂಡಿರ್ತಾರೆ, ಆಮೇಲೆ ಮದುವೆಕ್ಕಿಂತ ಮುಂಚೆ ಯಾವ ಕಾರ್ಯಕ್ರಮವನ್ನು ಮಾಡ್ತಾರೆ, ಅಂದರೆ ಸಜ್ಜಿಗೆ ಮುಹೂರ್ತ, ಸಂಡಿಗೆ ಮುಹೂರ್ತ ಯಾವ ರೀತಿ ಮಾಡ್ತಾರೆ ಅಂತೇಳಿ ನಿನ್ನೆ ಅಪ್ಲೋಡ್ ಮಾಡಿರುವಂಥ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಭಾಗ ಒಂದರಲ್ಲಿ. ಇದು ಪಾರ್ಟ್ ವೈಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂತಂದರೆ ಲಾಂಗ್ ವೀಡಿಯೋಸ್ ಆದರೆ ಯಾರು ನೋಡಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಪಾರ್ಟ್ ವೈಸ್ ಮಾಡಿದರೆ ಒಂದು ಸ್ವಲ್ಪ ನೋಡ್ತಾರೆ ಅಂತ ಅಂದ್ಕೊಂಡು ನಮ್ಮ ಒಂದು ಕಡೆ ಯಾವ ರೀತಿ ಮದುವೆ ಸಂಭ್ರಮ ಯಾವ ರೀತಿ ಇರುತ್ತೆ ಅಂತೇಳಿ ಪಾರ್ಟ್ ವೈಸ್ ನಿಮಗೆ ತೋರಿಸ್ಕೊಡೋಣ ಅಂಥೇಳಿ ಈ ಒಂದು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಒಂದು ವೀಡಿಯೋಸ್ಗಳನ್ನು ನೀವು ನೋಡ್ತೀರಾ ಅಂಥೇಳಿ ಭಾವಿಸ್ತೀನಿ. ಹಾಗೆ ನೋಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮದುವೆ ಇರುವಂಥ ಒಂದು ಊರಿಗೆ ಹೋಗಿಲ್ಲ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾವ ಊರಿಗೆ ಹೋದ್ವಿ, ಯಾರ ಮನೆಗೆ ಹೋದ್ವಿ, ಆ ಒಂದು ಮನೆ ಯಾವ ರೀತಿ ಇತ್ತು ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ಭಾಗ ಟೂದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ? ಆಟೋದಲ್ಲಿ ಬಂದ್ವಿ, ಲಗೇಜ್ ಎಲ್ಲ ತೊಗೊಂಡು ಆಟೋದಲ್ಲಿ ಸ್ಟೇಷನ್ಗೆ ಬಂದ್ವಿ. ರೈಲ್ವೆ ಸ್ಟೇಷನ್ಗೆ ಬೆಂಗಳೂರು ಟು ಹುಬ್ಳಿ ಆ ಒಂದು ಟ್ರೈನ್ಗೆ ಬುಕ್ ಮಾಡಿದರು, ರಿಸರ್ವೇಷನ್ ಮಾಡಿದರು. ಅಲ್ಲಿಗೆ ಹೋಗೋಣ ಅಂತೇಳಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಮೇಲೆ ಹತ್ತಿದ್ವಿ. ಅಲ್ಲಿ ಇಲ್ಲ, ಕೆಳಗಡೆ ಹೋಗಬೇಕು ಅಂತಂದರು. ಮತ್ತೆ ಕೆಳಗಡೆ ಹೋದ್ವಿ. ಆಮೇಲೆ ಅಲ್ಲಿರೋರು ಏನಂದರು, ಇಲ್ಲ ಡಿಸ್ಪ್ಲೇ ಎಲ್ಲಿ ಕಾಣುತ್ತೆ ಅಲ್ಲಿ ನಿಂದಿರಿ, ಅದು ಡಿಸ್ಪ್ಲೇ ಆದಮೇಲೆ ಪ್ಲ್ಯಾಟ್ಫಾರ್ಮ್ ತೋರಿಸ್ತಾರೆ ನಿಮಗೆ, ಆವಾಗ ಕೆಳಗಡೆ ಬನ್ನಿ ಅಂತೇಳಿ ಹೇಳಿದರು. ಇವ್ರು ಯಾವಾಗಾದರೂ ಹೋಗಿರ್ತಾರೆ, ಹಾಗಾಗಿ ಕೆಳಗಡೆ ಹೋಗೋಣ ನಡಿ ಅಂತೇಳಿ ಕೆಳಗಡೆ ಹೋದ್ವಿ. ಅಲ್ಲಿ ಇರಲಿಲ್ಲ. ಹಾಗಾಗಿ ಮತ್ತೆ ಮೇಲ್ಗಡೆನೆ ಬಂದು ಕಾದು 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 ಸಾಕಾತು ಫ್ರೆಂಡ್ಸ್. ಹೋಗೋರು ಹೋಗ್ತಾಯಿದ್ರು, ಬರೋರು ಬರ್ತಾಯಿದ್ರು. ಆಮೇಲೆ ಅಲ್ಲಿ ಬಂದಿರುವಂಥ ಒಂದು ಟ್ರೈನ್ ಸ್ಟ್ಯಾಂಡ್ ಆಗಿತ್ತು. ಅದು ಹೋದ್ಮೇಲೆ ನಮ್ಮ ಒಂದು ಟ್ರೈನ್ ಬರುವಂಥದ್ದು. ಅಲ್ಲಿ ನಿಂತಿರುವಂಥ ಒಂದು ಟ್ರೈನಿಂದ ಇಳಿಯೋರು ಜನ ಇದ್ದರು, ಆಮೇಲೆ ವೇಟ್ ಮಾಡ್ತಾಯಿದ್ರು. ಆಮೇಲೆ ಬೇರೆ ಊರುಗಳಿಗೆ ಹೋಗುವಂಥ ಒಂದು ಜನನೂ ಸಹ ಬರ್ತಾಯಿದ್ರು ಬರ್ತಾಯಿದ್ರು. ಹಾಗೂ ಹಿಂಗೂ ನಮ್ಮ ಟ್ರೈನ್ ಬಂತು, ಹುಬ್ಳಿಗೆ ಬಂದ್ವಿ. ಇಲ್ಲಿ ಅದು ಹುಬ್ಳಿ ಸ್ಟೇಷನ್ ಅಂದರೆ ರೈಲ್ವೆ ಸ್ಟೇಷನ್. ಅಲ್ಲೊಂದು ಸಣ್ಣದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಓಲಾ ಮತ್ತು ಓಬರ್ನ ನೋಡ್ತಾಯಿದ್ರು ಫ್ರೆಂಡ್ಸ್. ಅಲ್ಲಿ ಅವೈಲೇಬಲ್ ಇದ್ದಿಲ್ಲಂತೆ, ಅಂದರೆ ಬೇರೆ ಆಟೋನ ಮಾಡಿಕೊಂಡು ಅಂತೂ ಇಂತೂ ನಮ್ಮ ಅತ್ತಿಗೆ ಮಗಳಿರ್ತಾರೆ ಇಲ್ಲಿ ಹುಬ್ಳಿಯಲ್ಲಿ, ಅಲ್ಲಿಗೆ ಬಂದ್ವಿ. ಸುಜಾತ ಮತ್ತು ಪ್ರಕಾಶ್ ಅಂತೇಳಿ ನಮ್ಮ ಭಾವರ ಹೆಸರು. ಅವ್ರ ಮನೆಗೆ ಬಂದ್ವಿ. ಅವರು ಸಹ ಎಲ್ಲ ರೆಡಿ ಆಗ್ತಾಯಿದ್ರು, ಊರಿಗೆ ಹೋಗುವಂಥ ಒಂದು ತಯಾರಿನ ಮಾಡ್ತಾಯಿದ್ರು ಫ್ರೆಂಡ್ಸ್. ಅವ್ರ ಮನೆದೊಂದು ವಿಡಿಯೋ ಮಾಡೋಣ ಅಂಥೇಳಿ ಅವ್ರ ಮನೆಗೆ ಹೋಗಿದ್ದಿಲ್ಲ, ಫಸ್ಟ್ ಟೈಮ್ ನಾನು ಹೋಗಿರುವಂಥದ್ದು. ವಿಡಿಯೋ ಮಾಡ್ತೀನಕ್ಕ ಅಂತೇಳಿ ಹೇಳಿದೆ. ಆಯ್ತಪ್ಪ ಅಂತೇಳಿ ಹೇಳಿದರು. ಒಂದು ಸಣ್ಣದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮನೆ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ, ಬೆಳಕು ಗಾಳಿ ತುಂಬ ಚೆನ್ನಾಗಿದೆ. ಇದು ಅವ್ರದ್ದು ಅಡುಗೆ ಮನೆ. ಹಾಲ್ ನೋಡಿದ್ರಿ, ಆಮೇಲೆ ಹೊರಗಡೆ ನೋಡಿದ್ರಿ, ಇದು ಅಡುಗೆ ಮನೆ.
ದೋಸೆ ಮಾಡ್ತಾಯಿದ್ರು. ನಮ್ಮ ಭಾವರು, ನಮ್ಮ ಮನೆಯವರು, ಆಮೇಲೆ ನನ್ನ ಮಗಳು ತಿಂತಾಯಿದ್ರು. ಅವ್ರನ್ನ ಮಾತಾಡಿಸ್ಕೊಂಡು ಮುಂದೆ ಹೋದೆ. ಅಡುಗೆ ಮನೆಯಲ್ಲಿ ಹಿಂದ್ಗಡೆನೂ ಸಹ ಪಕ್ಕದಲ್ಲಿ ಬಾಲ್ಕನಿ ಮಾಡಿಸಿದ್ದಾರೆ. ಆಮೇಲೆ ಈ ಥರ ಕಿಚನ್ ಇದೆ. ಆಮೇಲೆ ಮುಂದ್ಗಡೆ ಬಂದರೆ ಈ ಥರ ಫ್ರೇಮ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ರಾಧಾಕೃಷ್ಣ ಅವ್ರದ್ದು ದೇವ್ರದ್ದು ಗೋಡೆಗೆನೆ ಫಿಟ್ ಮಾಡಿಸ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಸೈಡಲ್ಲಿ ದೇವ್ರ ಮನೆ ಮಾಡಿಸಿದ್ದಾರೆ. ಒಳಗಡೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಮನೇನ. ಆಮೇಲೆ ಲಕ್ಷ್ಮಿ ಕಂಬ ಇದೆ, ಆಮೇಲೆ ವೆಂಕಟರಮಣ ಲಕ್ಷ್ಮಿ ಫೋಟೋಸ್ನ ಹಾಕಿದ್ದಾರೆ. ಆಮೇಲೆ ಪೀಠದಲ್ಲಿ ತಮಗೆ ದೇವ್ರುಗಳು ಯಾವ ದೇವ್ರುಗಳು ಬೇಕೋ ಆ ಒಂದು ದೇವ್ರುಗಳ ಮೂರ್ತಿನ ಇಟ್ಟು ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಪ್ಲೇಸು ಸಹ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಖುಷಿ ಆಯಿತು. ದೇವ್ರಿಗೆ ಬೇಡ್ಕೊಂಡ್ವಿ, ಒಳ್ಳೆ ಆರೋಗ್ಯ ಆಯಸ್ಸು ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡು ತಂದೆ ಅಂತೇಳಿ ಬೇಡ್ಕೊಂಡ್ವಿ. ಆಮೇಲೆ ನಾವು ಹೋಗುವಂಥ ಒಂದು ಮದುವೆ ತುಂಬ ಚೆನ್ನಾಗಿ ಸುರಕ್ಷಿತವಾಗಿ ಆಗಲಿ ಅಂತೇಳಿ ಬೇಡ್ಕೊಂಡು ಇಲ್ಲಿ ಬನ್ ಬರ್ತಾ ಇದೆ ಫ್ರೆಂಡ್ಸ್. ಅಲ್ಲಿ ರೂಮ್ಗಳು ಕಟ್ಸಿದ್ದಾರೆ. ಇಲ್ಲಿ ರೂಮಲ್ಲಿ ಸಹ ಬಾಲ್ಕನಿ ಇದೆ ಫ್ರೆಂಡ್ಸ್, ಅದನ್ನು ಸಹ ತುಂಬ ಚೆನ್ನಾಗಿತ್ತು, ಡಿಸೈನಲ್ಲಿ ಇದೆ. ಆಮೇಲೆ ಅಡುಗೆ ಮನೆಯಲ್ಲಿ ನಮ್ಮ ಅಕ್ಕ ದೋಸೆ ಮಾಡ್ತಾಯಿದ್ರು. ಬಾರಪ್ಪ ನೀನು ಟಿಫಿನ್ ಮಾಡು ಅಂತೇಳಿ ಹೇಳ್ತಾಯಿದ್ರು. ಹ್ಞೂನಕ್ಕ ನಾನು ಮಾಡ್ತೀನಿ, ಫಸ್ಟ್ ವಿಡಿಯೋ ಮಾಡಿಬಿಡ್ತೀನಿ, ಆಮೇಲೆ ಟಿಫಿನ್ ಮಾಡೋಣ ಇಬ್ಬರು ಅಂತೇಳಿ ಹೇಳಿದೆ. ಓಕೆಪ್ಪ ಅಂತೇಳಿ ಹೇಳಿದ್ರು. ಅದೊಂದು ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ. ಅಡುಗೆ ಮನೆದು ಸಹ ತುಂಬ ಚೆನ್ನಾಗಿತ್ತು. ಈ ಒಂದು ವಿಡಿಯೋ, ಈ ಒಂದು ವಿಡಿಯೋದಲ್ಲಿ ತೋರಿಸಿರುವಂಥ ಒಂದು ಮನೆ ತುಂಬ ಚೆನ್ನಾಗಿತ್ತು ಅಂತೇಳಿ ನೀವು ಅಂದ್ಕೊಂಡಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಟಿಫಿನ್ ಮಾಡಿಕೊಂಡು ರೆಡಿ ಆದ್ವಿ ಫ್ರೆಂಡ್ಸ್. ನಮ್ಮ ಭಾವರು ಕಾರ್ನ ಬುಕ್ ಮಾಡಿದರು. ಹುಬ್ಳಿಯಿಂದ ಹಳಿಯಾಳಕ್ಕೆ ಅಂದರೆ ಮದುವೆ ಇರುವಂಥ ಒಂದು ಪ್ಲೇಸು ಒಂದು ತಾಸು ಆಗುತ್ತೆ. ಹಾಗಾಗಿ ಕಾರ್ ಮಾಡಿಸಿ ಕಳಿಸಿದ್ರು ನಮ್ಮನ್ನೆಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.